ಇದೀಗ ಶ್ರೀ ಶಂಕರ್ ಗುಡಸ್ ಬೆಳಗಾವಿ ಇವರಿಗೆ ಬಸವಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು. ಗಡಿನಾಡಿನಲ್ಲಿ ಬಸವ ತತ್ವವನ್ನು ಗಟ್ಟಿಗೊಳಿಸುತ್ತಿರುವ ಶರಣ ಶಂಕರಣ್ಣ ಗುಡಸ್ ಅವರು ಮೂಲತಃ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬಸಾಪುರ ಗ್ರಾಮದವರು. ಜಿಲ್ಲೆಯಾದ್ಯಂತ ಬಸವ ತತ್ವವನ್ನು ಪ್ರವಚನ ಮುಖಾಂತರ ಪ್ರಸಾರ ಪ್ರಚಾರವನ್ನು ಮಾಡುತ್ತಾ ಯುವ ಪೀಳಿಗೆಯಲ್ಲಿ ಧರ್ಮದ ಅಭಿಮಾನವನ್ನು ಮೂಡಿಸುವಲ್ಲಿ ಶಂಕರ ಗುಡಸ್ ಅವರ ಪಾತ್ರ ಶ್ಲಾಘನೀಯವಾದದ್ದು. ಬಸವಾದಿ ಶರಣರ ಕಾರ್ಯಕ್ರಮ ಎಲ್ಲೇ ನಡೆಯಲಿ ಅಲ್ಲಿ ಹಾಜರಾಗಿ ತಮ್ಮ ತನು ಮನ ಧನದಿಂದ ಸಹಾಯ ಸಹಾಯ ಹಸ್ತವನ್ನು ಚಾಚುವರು. ಶರಣ ಮಾರ್ಗದಲ್ಲೇ ನಡೆಯಬೇಕೆಂದು ಬೆಳಗಾವಿಯ ಏಕೈಕ ಸಂಘಟನೆಯಾದ ಲಿಂಗಾಯತ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಾದ ಶಂಕರಣ್ಣ ಅವರು ಹತ್ತಾರು ವರ್ಷಗಳ ಕಾಲ ಸಂಘಟನೆಯನ್ನು ಕಟ್ಟಿ ಬೆಳೆಸಿದ್ದಾರೆ. ಇವರ ಕುಟುಂಬದವರು ಬಸವ ಧರ್ಮ ಪೀಠದ ಬಸವ ಮಂಟಪ ನಿರ್ಮಿಸಲು ತಮ್ಮ ಸ್ವಂತ ಭೂಮಿಯನ್ನು ನೀಡಿದ್ದಾರೆ. ಕೂಡಲ ಸಂಗಮದಲ್ಲಿ ನಡೆಯುವ ವಾರ್ಷಿಕ ಶರಣ ಮೇಳಕ್ಕೆ ಪ್ರತಿ ವರ್ಷ ಲಕ್ಷಾಂತರ ರೂಗಳ ಧನ ಸಹಾಯ ನೀಡುವುದರ ಜೊತೆಗೆ ಲಾರಿಗಟ್ಟಲೆ ತರಕಾರಿಗಳನ್ನು ಕಳುಹಿಸುತ್ತಾರೆ. ದೇಶಕ್ಕೆ ದೇಶವೇ ಹುಬ್ಬೇರಿಸುವಂತೆ ಲಿಂಗಾಯತ ಧರ್ಮದ ಸಮಾವೇಶವನ್ನು ಮಾಡಿ ಯಶಸ್ವಿಗೊಳಿಸಿದ ಶ್ರೇಯಸ್ಸು ಶಂಕರಣ್ಣ ಗುಡಸ್ ಅವರಿಗೆ ಸಲ್ಲುತ್ತದೆ. ಅವರಿಗೆ ನಮ್ಮ ಎಲ್ಲರ ಅಭಿನಂದನೆಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೂಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಥಮದಲ್ಲಿ ಆ ನಿರಾಕಾರ ಪರಮಾತ್ಮನನ್ನ ರೋಮಂದಿರ ಸ್ಪರ್ಶಿ ಅಪ್ಪ ವಿಶ್ವಗುರು ಜಗಜ್ಯೋತಿ ದಲಿತೋದ್ಧಾರಕ ಸ್ತ್ರೀ ಕುಲೋದ್ಧಾರಕ ಲಿಂಗಾಯತ ಧರ್ಮ ಸಂಸ್ಥಾಪಕ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣವ್ರನ್ನ ಮಂದಿರ ಸ್ಪರ್ಶಿ ಇವತ್ತಿನ ಬಸವ ಸಮಿತಿಯ ಸಂಸ್ಥಾಪಕರ ಸನ್ಮಾನ್ಯ ಡಾಕ್ಟರ್ ಬಿ ಡಿ ಜತ್ತಿಯವರ ನೂರ ಹನ್ನೆರಡನೇ ಜನ್ಮೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರಲ್ಲಿ ಶರಣೆಂದು, ಈ ಸಮಿತಿಯ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ನನ್ನ ಮಾರ್ಗದರ್ಶಕರಾದಂಥ ಡಾಕ್ಟರ್ ಅರವಿಂದನ ಜತ್ತಿ ಅವರಲ್ಲಿ ಶರಣೆಂದು, ಉಪಾಧ್ಯಕ್ಷರಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಶಿವ ಸ್ವರೂಪ ವಜ್ರಗಳಾಗಿದ್ದಂಥ ಅವರೆಲ್ಲರೂ ಶಿವರು, ನಾ ಅವರ ಭಕ್ತ ಅಂತ ಹೇಳಿ ಅವ್ರಿಗೆಲ್ಲರಿಗೂ ಶರಣೆಂದು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೂರ ಇಪ್ಪತ್ತು ವರ್ಷದ ಹಿಂದ್ಗಡೆ ಅತ್ನಿ ಮೋಟ್ಗಿ ಮಠಕ್ಕ ಒಬ್ಬ ತಾಯಿ ತಂದೆ ಒಂದು ಮಗನ ಕರ್ಕೊಂಡು ಹೋಗಿರ್ತಾರ. ಆ ಅತ್ನಿ ಗಚ್ಚಿನ ಮಠದಲ್ಲಿ, ಆ ಗಚ್ಚಿನ ಮಠದಲ್ಲಿ ಆ ತಾಯಿ ಪೂಜ್ಯರು ಒಳಗಡೆ ಇರ್ತಾರ, ತಾಯಿ ತಂದೆ ಅಲ್ಲಿ ಕೂತಿರ್ತಾರ. ಕೂತಾಗ ಸಣ್ಣ ಮಗು ಹೋಗಿ ಪೂಜ್ಯರ ವೇದಿಕೆ ಮೇಲೆ ಕುಂಡಿರ್ತದ, ಪೂಜ್ಯರ ಕುಂಡ್ರುವಂತ ಸ್ಥಳದಲ್ಲಿ. ಅವಾಗ ತಾಯಿ ತಂದೆ ಮಗನ ಎತ್ಕೋಗ್ ಬರ್ತಾರ. ಅಷ್ಟೊಟ್ಟಿಗೆ ಪೂಜ್ಯರು ಬರ್ತಾರ, ಎತ್ಕೊಳ್ಬೇಡ್ರಮ್ಮ, ಅದು ಭಾಳ ಮುಂದೆ ಹೋಗಿ ಈ ಭಾರತಕ್ಕೆ ಒಬ್ಬ ದೊಡ್ಡ ಆ ದೊಡ್ಡ ಆಸ್ಥಾನದಲ್ಲಿ ಕುಂಡ್ರುವಂತ ವ್ಯಕ್ತಿತ್ವವನ್ನು ಲೈ ತಂದಿರು. ಅದು ಯಾರು ಅಲ್ಲ, ನಮ್ಮ ಉಪರಾಷ್ಟ್ರಪತಿ ಅರವಿಂದ್ ಜತ್ತಿ ಅಂತ, ಬಿಡಿ ಜತ್ತಿ ಅಂತ ಹೇಳಕ್ಲಿ ನನಗೆ ಬಹಳಷ್ಟು ಖುಷಿ ಆಗ್ತದ. ಆ ಅಂದ್ರೆ ಈ ಜತ್ತಿ ಅವರು ಮಾಡಿದಂಥ ಕೆಲಸನ ಬಹಳಷ್ಟು ನಾವು ನೋಡಿದ್ದೇವೆ. ಈಗಾಗಲೇ ಹೇಳ್ರು, ಹಳ್ಳಿಯಿಂದ ಬಂದು ಮುಖ್ಯಮಂತ್ರಿಯಾಗಿ ಅಂಥವರ ಒಂದು ನೂರ ಹನ್ನೆರಡನೆಯ ಈ ಜನ್ಮೋತ್ಸವದಲ್ಲಿ ನಾ ಭಾಗಿಯಾಗಿದ್ದೇನೆಂದ್ರ ಈ ಜಗತ್ತಿನಲ್ಲೇ ನನ್ನಂಥ ಪುಣ್ಯವಂತ ಯಾರೂ ಇಲ್ಲ ಅಂತ ಹೆಮ್ಮೆಯಿಂದ ಇಲ್ಲಿ ಹೇಳಕ್ಕೆ ಇಚ್ಛ ಪಡ್ತಾ ಇದ್ದೀನಿ. ಯಾಕಂದ್ರೆ ಇವರೆಲ್ಲರೂ ಬಹಳಷ್ಟು ಕೆಲಸ ಮಾಡಿದ್ದಾರೆ. ನಾ ಏನು ಭಾಳ ಏನು ಮಾಡಿಲ್ಲ, ನಾ ಸ್ವಲ್ಪ ಮಾಡಿದ್ದೇನೆ, ಭಾಳ ಏನಿಲ್ಲ, ನಾ ಸ್ವಲ್ಪ ಕೆಲಸ ಮಾಡಿದ್ದೇನೆ. ಇವೆಲ್ಲ ವೇದಿಕೆ ಮೇಲೆ ಇದ್ದೀವಿ ಎಲ್ಲ ಹೂವುಗಳು, ಈ ಹೂವಿನ ಬಳಿ ಇವತ್ತಿನಾರು ಸ್ವರ್ಗಕ್ಕೆ ಹೋದ ಗೊತ್ತನ್ನುವಂತ ಅಭಿಮಾನ ನನ್ನಲ್ಲಿ ಬರ್ತಾ ಇದೆ, ಅಭಿಮಾನ ನನ್ನಲ್ಲಿ ಬರ್ತಾ ಇದೆ. ಯಾಕಂದ್ರೆ ಇವ್ರು ಮಾಡಿದಂತ ಸಾಧನೆ, ಆ ತೊಂಬತ್ನಾಲ್ಕು ವರ್ಷದ ಅಮ್ಮ, ಆ ಅಮ್ಮನ ಮಾತು ಕೇಳ್ರೆ ನನಗೊಂದು ಹೋರ್ಪ, ಒಂದು ಜೋಶ್. ಇವತ್ತು ನಾವೆಲ್ಲ ಅಂತೇವ, ನಮ್ಗಿಲ್ರಿ ವಯಸ್ಸಾತು, ನಮಗೇನ್ ಮಾಡಕ್ಕಾಗಂಗಿಲ್ಲ ಮಾಡಕ್ಕಾಗಂಗಿಲ್ಲ. ತೊಂಬತ್ನಾಲ್ಕು ವರ್ಷದಲ್ಲಿ ಇನ್ನು ನಲ್ವತ್ಮೂರು ಪುಸ್ತಕ, ನಲ್ವತ್ಮೂರನೇ ಪುಸ್ತಕ ಪ್ರಾರಂಭ ಐತಂದ್ರ ಅವರಲ್ಲಿ ಎಂತ ಇದಿರ್ಬೇಕು ನೋಡ್ರಿ. ಅರವಿಂದ್ ಜತ್ತಿ ಅನ್ನೋರು ನಮಗ ಪುರಸ್ಕಾರ ಕೊಡೋದ್ ಜೊತೆಗೇನೆ ಇಂಥವ್ರೆಲ್ಲ ದರ್ಶನ ಮಾಡಿಸಿರಲ್ಲ, ಇದೇ ಒಂದು ನನ್ನ ಭಾಗ್ಯ ಅಂತ ನಾ ಇವತ್ತಿಲ್ಲಿ ಹೇಳಕ್ ಇಚ್ಛ ಪಡ್ತಾ ಇದ್ದೇನೆ. ನನಗಂಕೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಒಂದು ಸಂವಿಧಾನ ಕೊಡ್ತಾರ. ಆ ಸಂವಿಧಾನ ಆಶಯವಾಗಿ ಖಾದರ್ ಅವರು ಮಾತಾಡ್ರು, ನಮ್ಮ ಜತ್ತಿ ಇವರು ಹೊರಟ್ಟಿ ಅವರು ಮಾತಾಡ್ರು. ಖರೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ ವಿಶ್ವಕ್ಕನೇ ವಿಶ್ವಕ್ಕನೇ ಯಾರಾದ್ರೂ ಸಂವಿಧಾನ ಕೊಟ್ಟರೆ ಅದು ವಚನ ಸಂವಿಧಾನ ಅಂತ ಹೆಮ್ಮೆಯಿಂದ ಕೂಡ ನಾವು ಇವತ್ತಿನ ದಿವಸ ಇಲ್ಲಿ ಹೇಳ್ಬೇಕಾಗ್ತದ. ಅಮೇರಿಕಾದಿಂದ ಅಮೇರಿಕಾದಿಂದ ಹಿಡಿದ ಕರ್ನಾಟಕ, ಮಹಾರಾಷ್ಟ್ರದಿಂದ ಹಿಡ್ಕೊಂಬಂದು ಅರವಿಂದ್ ಜತ್ತಿ ಅನ್ನೋರು ಎಲ್ಲರನ್ನೂ ಒಂದು ವೇದಿಕೆಗೆ ತಂದಿದಾರಲ್ಲ, ಇದು ಅವರು ಮಾಡೋದು ಅಂತ ಬಹಳ ದೊಡ್ಡ ಕೆಲಸ ಅಂತ ಕೂಡ ಇವತ್ತು ನಾ ಇಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ನನಗೆ ಸಿಕ್ಕಂತ ಪುರಸ್ಕಾರ, ನಮ್ಮ ಮನೆತನಕ್ಕೆ ಸಿಕ್ಕಂತ ಪುರಸ್ಕಾರ ಇದು. ಎರಡು ಸಂಸ್ಥೆಗಳ ಇಲ್ಲಿ ಈ ಈ ಪುರಸ್ಕಾರಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸ್ತಾವಂತ ಹೇಳಲಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ಮೊದಲನೇದು ರಾಷ್ಟ್ರೀಯ ಬಸವದಳ. ರಾಷ್ಟ್ರೀಯ ಬಸವದಳದಲ್ಲಿ ನಮ್ಮ ಮನೆಯವರೆಲ್ಲರೂ ಭಾಗಿಗಳಾಗಿದ್ದಾರೆ. ಎರಡನೇ ಸಂಘಟನೆ ಅದು ಲಿಂಗಾಯತ ಸಂಘಟನೆ ಬೆಳಗಾವಿ ಅಂತ. ಇವೆರಡು ಸಂಘಟನೆಯಿಂದ ನಮ್ಮ ಮನೆತನ ಬೆಳಕಿಗೆ ಬತ್ತು, ಗುರ್ತಿಗೆ ಬತ್ತು ಅಂತ ಹೇಳಲಿಕ್ಕೆ ಕೂಡ ಇಲ್ಲಿ ನಾ ಇಚ್ಛ ಪಡ್ತಾ ಇದ್ದೇನೆ. ಈಗಾಗಲೇ ನಾವೆಲ್ಲರೂ ವಚನಗಳನ್ನು ಓದಿದ್ದೇವ. ನಾನು ಕುಮಾರಣ್ಣ ಮಾತಾಡ್ತಾ ಇದ್ದು, ಇನ್ನು ಮುಂದೆ ವಚನಗಳ ವಿಶ್ಲೇಷಣೆ ಆಗಬೇಕು. ಅದು ಅರವಿಂದ್ ಜತ್ತಿ ಅವ್ರು ಮಾಡ್ತಾ ಇದ್ರು, ಆನ್ಲೈನ್ ಅರವಿಂದ ಮನೆ ಅಂತ ಹೇಳಿ ಏನ್ ಮಾಡ್ತಾ ಇದಾರಲ್ಲ, ಅದ್ರೊಳಗಡೆ ಬಹಳ ಅದ್ಭುತವಾಗಿ ಮೊನ್ನೆ ಸಿದ್ದಣ್ಣ ಲಂಗೋಟಿ ಅವ್ರು ಮಾತಾಡಿದ ಕೇಳಿದೆ, ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಮಾತಾಡ್ತಾ ಇದ್ದಾರ. ಇನ್ನೊಂದು ಮಾತು ಹೇಳ್ರ ಅವ್ರ, ಇಲ್ಲಿ ಜನ ಕಮ್ಮಿ ಇರ್ಬೋದು, ಜನ ಕಮ್ಮಿ ಇದ್ದು ಆನ್ಲೈನ್ ಅಲ್ಲಿ ಇದನ್ನು ಬಹಳಷ್ಟು ಜನ ವೀಕ್ಷಣೆ ಮಾಡ್ತಾ ಇದ್ದಾರ. ಅಂತ ಕಾರ್ಯ ನಮ್ಮ ಡಾಕ್ಟರ್ ಅರವಿಂದ್ ಜತ್ತಿ ಅವ್ರು ಮಾಡ್ತಾ ಇರೋದಲ್ಲ, ಅದೊಂದು ಹೆಮ್ಮೆ. ಸುಮಾರು ನನಗನ್ನಿಸ್ತದ ಇಪ್ಪತ್ತೈದು ವರ್ಷದ ಹಿಂದ್ಗಡೆ ಅವ್ರು ಬೆಳಗಾವ್ಕೊಂಡ್ ಬಂದಿರು. ನಾವು ಲಿಂಗಾಯತ ಸಂಘಟನೆ ಅಂತ ಮಾಡಿದೆವು, ಪ್ರತಿ ವಾರ ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ, ನಾವು ಮಕ್ಕಳನ್ನೇ ತಯಾರು ಮಾಡ್ತೇವೆ. ನಮ್ಮಲ್ಲಿ ತಯಾರಾದಂತ ಮಕ್ಕಳು, ನಮ್ಮ ಲಿಂಗಾಯತ ಸಂಘಟನೆಯಲ್ಲಿ ತಯಾರಾದಂತ ಮಕ್ಕಳ ಸುಮಾರು ಕಡೆ ಹೋಗಿ ಪ್ರವಚನ ಮಾಡುವಂತ ಮಟ್ಟಿಗೆ ಬೆಳೆಸಿದೆವು. ಪ್ರತಿ ವಾರ ಭಾನುವಾರ ಎಂಟರಿಂದ ಹತ್ತು ಗಂಟೆವರೆಗೆ ಅಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಳಕಟ್ಟಿ ಅವರ ಹೆಸರಲ್ಲಿ, ಡಾಕ್ಟರ್ ಪಗು ಹಳಕಟ್ಟಿ ಅವರ ಹೆಸರಲ್ಲಿ ಒಂದು ಬಸವ ಮಂಟಪ ಕಟ್ಟಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅಲ್ಲಿ ಪ್ರತಿ ವಾರ ಪ್ರಾರ್ಥನೆ ಆಗ್ತದೆ. ಆ ಸಂಘಟನೆಗೆ ಅವ್ರು ಬಂದಿರು. ಬಂದಾಗ ಅವರು ನಮ್ಮ ಗೆಸ್ಟ್ ಹೌಸ್ ಅಲ್ಲಿ ಕುಳ್ತಿರೋ ಅವ್ರ ಜೊತೆಗೆ ನಾವು ಡಿಸ್ಕಸ್ ಮಾಡೋದ್ನಾಗ ನಾ ಈ ಮಾತನ್ನ ಯಾಕೆ ನೆನಪಿಸ್ಕೋತಾ ಇದ್ದೇನೆಂದ್ರೆ, ನಾನು ಎಷ್ಟು ವೈಯಕ್ತಿಕವಾಗಿ ಸಂಘಟಿತವಾಗಿ ಬೆಳೆಯೋಕೋನು ನಮ್ಮ ಡಾಕ್ಟರ್ ಅರವಿಂದ್ ಜತ್ತಿ ಅವರು ಕೂಡ ಕಾರಣ ಅಂತ ಹೇಳ್ತಾರೆ. ನಾವತ್ತು ಬಹಳಷ್ಟು ಡಿಸ್ಕಸ್ ಮಾಡಿದಾಗ ನೀವು ಬಹಳ ಗಣಾಚಾರ್ಯ ಅದಾರ ಅಂತ ಹೇಳಿದ್ರು. ಆ ಮಾರ್ಗದಲ್ಲಿ ಅವರ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸನ ಮಾಡ್ತಾ ಇದ್ದೇವೆ. ಅನಂತರ ಬಸವಣ್ಣವ್ರ ಬಗ್ಗೆ ನಿಮಗೆಲ್ಲ ಗುರ್ತೈತಿ. ಆಗಲೇ ಒಂದು ಮಾತು ಹೇಳ್ತಾ ಮಗು ಒಂದು ವಚನನ್ನ ಹೇಳ್ತಾ, ಜಾತಿ ನಿಂದನೆ ಜಾತೀಯತೆಯನ್ನ ನಮ್ಮಲ್ಲಿ ನಾವು ಅಳವಡಿಸ್ಕೋಬಾರ್ದು ಅಂತೇಳಿ ಬಹಳ ಅದ್ಭುತವಾಗಿ ಒಂದ್ ಎರಡು ಮೂರು ವಚನಗಳ ಅದಾವ. ಈಗೆಲ್ಲ ನಾ ಹೇಳಲಿಕ್ಕೆ ಹೋಗಲ್ಲ, ಟೈಮ್ ಆಗಿದೆ. ಅಂದ್ರು ಒಂದು ವಚನನ್ನ ಇಲ್ಲಿ ನಾ ನೆನಪಿಸ್ಕೊಳ್ಳೇಬೇಕು. ನಾವೆಲ್ಲ ಹೆಂಗ್ ಮಾಡ್ತಾ ಇದ್ವಿ ಅಂದ್ರೆ ಬಸವಣ್ಣವ್ರ ಫಾಲೋವರ್ಸ್, ಬಸವಣ್ಣವ್ರ ತತ್ವ, ಬಸವಣ್ಣವ್ರ ಅಂಶಸ್ಥರಾಗಿ ನಾವೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ ನಾವು ಬಹಳಷ್ಟು ಈಗಾಗಲೇ ಜಾತೀಯತೆ ಮಾಡ್ತಾ ಇದ್ದೇವೆ. ಜಾತೀಯತೆ ಮಾಡ್ತಾವೆ, ಇದನ್ನ ಮಾಡಬಾರ್ದು, ಎಲ್ಲಾರು ಸಮಸಮಾನರಂತ ತಿಳ್ಕೊಂಡು ಹೋಗ್ಬೇಕಾಗೈತಿ. ಆ ಮಗು ವಚನ ಹೇಳೋದನ್ನ ನೋಡಿ ನಾವೆಲ್ಲರೂ ಖುಷಿ ಪಟ್ಟು, ಖರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಈಗಾಗಲೇ ಏನಾಗ್ತಾ ಇದೆ ಅಂದ್ರೆ ಬಾ ನಮ್ಮ ಹೊರಟ್ಟೆಯವರು ಕೂಡ ಹೇಳ್ರು, ನಾವು ನಮ್ಮ ಮಕ್ಕಳನ್ನ ಬಿಟ್ಟು ಇಂಥ ಕಾರ್ಯಕ್ರಮ ಬರೋದ್ರಿಂದ ಈ ರೀತಿ ಎಲ್ಲ ಆಗ್ತಾ ಇದೆ. ನಮ್ಮ ಮಕ್ಕಳನ್ನ ನಮ್ಮ ಮನೆಯಲ್ಲಿ ಸುಮಾರು ಐವತ್ನಾಲ್ಕು ಜನ ಇದ್ದೇವ, ನಾವೆಲ್ಲರೂ ಕೂಡ ಬೆಳಿಗ್ಗೆ ಎದ್ದು ಲಿಂಗ ಪೂಜೆ ಮಾಡ್ಕೊಂಡನ ಎರಡನೇ ಕೆಲಸ ಮಾಡ್ತೇವ. ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳಲ್ಲೂ ಕೂಡ ಆ ರೀತಿ ಸಂಸ್ಕಾರ ಬರ್ಬೇಕಾದ್ರೆ ನಾವು ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು. ನಾವೀಗೇನ್ ಮಾಡ್ತಾ ಇದ್ವಿ, ಮಕ್ಕಳು ದೊಡ್ಡ ಆದಂದ್ರ ಅವ್ರನ್ನ ವ್ಯಾಪಾರಕ್ಕೆ ಗಿಪಾರಕ್ಕೆ ಎಲ್ಲ ಕಳಿಸ್ತೇವು. ನಾವು ಅರವತ್ತಾದಂದ್ರೆ ಇಂಥದ್ದು ಯಾವ್ದಾರ ಒಂದು ಸಂಸ್ಥೆದಾಗ ಬಂದು ಕೂತು ಬಿಡ್ತೇವೆ ಕುರ್ಚಿ ತಗೊಂಡು. ಅದಾಗಬಾರ್ದಾಗಿದೆ, ಅದಾಗಬಾರ್ದಾಗಿದೆ, ಅದಾಗಬಾರ್ದು ಅಂತೇಳಿ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಇನ್ನೊಂದು ಮಾತು ಹೇಳ್ತಾ ಇದ್ದೇನೆ ನಾನು ನಿಮಗೆ, ಇಸ್ಲಾಂ ಧರ್ಮದಲ್ಲಿ ಇಸ್ಲಾಂ ಧರ್ಮದಲ್ಲಿ ಮಗು ಬಿದ್ದು ಕೂಡಲೇ ಅಮ್ಮ ಅಂದ ಕೂಡಲೇ ಆ ಮಗುಗೆ ಹೊಡಿತಾರ, ಅಲ್ಲ ಅನ್ನಂತ ಹೇಳ್ತಾರ. ಹಂಗ ನಾವು ಬಸವ ಅನ್ನೋದನ್ನ ನಮ್ಮ ಮಕ್ಕಳಿಗೆ ಕಲಿಸ್ಲಿಲ್ಲ ಅಂದ್ರೆ ನಮ್ಮ ಈ ಸಂಸ್ಕಾರ ಉಳಿಸ್ಕೊಂಡು ಹೋಗೋದು ಕಷ್ಟ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿದರೆ ನಾ ಇನ್ನೊಂದು ಅರವಿಂದನ ಜತ್ತಿ ಅವರಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ಅವರೇ ಬಹಳ ದೊಡ್ಡವ್ರು, ಅವರಲ್ಲಿ ವಿನಂತಿ, ನಂದು ವಿನಂತಿ ಏನಪ್ಪಾ ಅಂದ್ರ ಈಗ ಹೆಂಗ ಆನ್ಲೈನ್ ಮುಖಾಂತರ ಇದು ಮಾಡ್ತಾ ಇದ್ದಾರಲ್ಲ, ವರ್ಷಕ್ಕೊಂದು ನನ್ ನನ್ನ ಆಸೆ ಇದೆ. ಮತ್ ದೊಡ್ಡವರೆಲ್ಲ ಹೇಳ್ಕೋಬೇಕಲ್ಲ ನಮ್ಮ ಆಸೆ, ಅವ್ರಿಗೆ ಹೇಳ್ಕೊಂಡ್ರೆ ಕೊಡೋರು ಅವ್ರ, ಇಲ್ಲಕ್ಕೆ ಹೆಂಗ್ ಕೊಡಕ್ ಸಾಧ್ಯತೆ. ಅದಕ್ಕೆ ನನ್ನ ಆಸೆ ಏನಪ್ಪಾ ಅಂದ್ರೆ ಅವ್ರು ವರ್ಷಕ್ಕೊಂದ್ಸಲ ನಾವು ಬೆಳಗಾವಿಯಲ್ಲಿ ಬೆಂಗಳೂರಲ್ಲಿ ಒಂದ್ ಶಿಬಿರ ಇದೆಯಪ್ಪ ಬಸವ ಸಮಿತಿಯಿಂದ, ನೀವೆಲ್ಲ ಬರಂದ್ರ ಬರ್ತಾರ, ಅಂಥವ್ರನ್ನ ನಾವು ಇಲ್ಲಿ ಕರ್ಕೊಂಡ್ ಬರ್ತೇವ, ನಿಮ್ಮ ನೇತೃತ್ವದಾಗ ವ್ಯಕ್ತಿತ್ವ ವಿಕಾಸನ ಆ ಮಕ್ಕಳಿಗೆ ಮೂರ್ ದಿವಸ ಶಿಬಿರ ಮಾಡೋ ಮುಖಾಂತರ ಮಾಡ್ರಿ ಅಂದ್ರ ಬಹಳ ಒಳ್ಳೆ ಕೆಲಸ ಆಕೈತಂತ. ಇದಕ್ಕೆ ನಾವೆಲ್ಲರೂ ಅವ್ರ ಜೊತೆಗೆ ಕೈ ಜೋಡಿಸಿ ಅವ್ರ ಜೊತೆಗೆ ಇರ್ತೇವೆ ಅಂತ ಹೇಳಿ ಬಸವಣ್ಣವ್ರದ್ದು ಒಂದು ವಚನ, ಕವಿ ಸಾಧಕರೆಲ್ಲ ಕಳವಳಿಸಿ ಕೆಟ್ಟರು, ಕವಿ ಸಾಧಕರೆಲ್ಲ ಕಳವಳಿಸಿ ಕೆಟ್ಟರು, ವಿದ್ಯಾ ಸಾಧಕರೆಲ್ಲ ಬುದ್ಧಿಹೀನರಾದರು, ಪವನ ಸಾಧಕರೆಲ್ಲ ಹದ್ದು ಕಾಗೆಯಾದರು, ಜಲ ಸಾಧಕರೆಲ್ಲ ಕಪ್ಪೆ ಮೀನುಗಳಾದರು, ಅನ್ನ ಸಾಧಕರೆಲ್ಲ ರಕ್ಕಸರಾದರು. ಬಸವಣ್ಣ ಬಸವಣ್ಣ ಸದ್ಗುಣ ಸಾಧಕನಾಗಿ ಸ್ವಯಂ ಲಿಂಗವಾದಕನ ಗುಹೇಶ್ವರ ಅಂತ ಅಲ್ಲಂಪ್ರಭು ಅವ್ರು ಹೇಳ್ತಾರ. ಬಸವ ಅಂದ್ರೆ ನಮಗೆಲ್ಲ ವಚನಗಳ ಹೇಗಾಗ್ಬೇಕಂದ್ರೆ ನಮ್ ನಮ್ಮನ್ನು ವಚನ ಕಾಡ್ಬೇಕು ನಾವು, ನಮ್ಗೆ ರಾತ್ರಿ ನಿದ್ದೆ ಹತ್ತಬಾರ್ದು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದಾದ್ರ ಈ ತತ್ವವನ್ನ ಅಳವಡಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಇಲ್ಲಿ ನಾನು ಕರೆಸಿ ನನಗ ನಿಮ್ಮ ಇದು ಪುರಸ್ಕಾರ ನನಗೊಂದು ಆಶೀರ್ವಾದ, ನನಗೊಂದು ಈ ಬಸವ ಸಮಿತಿಯಿಂದ ನಿಮ್ಮೆಲ್ಲರ ಇದೊಂದು ಆಶೀರ್ವಾದ. ನೀ ಇನ್ನೂ ಏನೋ ಕೆಲಸ ಮಾಡಿಲ್ಲ, ಇನ್ನೂ ಭಾಳ ಮಾಡೋದಿದೆ ಅಂತ ನೀವು ಎಚ್ಚರಿಕೆ ಗಂಟೆಯನ್ನ ನನಗೆ ಕೊಟ್ಟಿದ್ದೀರ ಅಂತ ನನಗೆ ಗೊತ್ತಿದ್ದು ಆ ನಿಟ್ಟಿನಲ್ಲಿ ಇತ್ತೋತೇನ. ಪೂಜ್ಯರ ಮಾತುಗಳನ್ನು ಕೂಡ ನಾವು ಬಸವ ಸಮಿತಿ ಜೊತೆಗೆ ಅವ್ರದ್ದು ಭಾಳ ಒಡನಾಟ. ಅರವಿಂದನ್ನ ಜತ್ತಿ ಅವರು ಅವರು ಎರಡು ಎರಡು ದೇಹ ಎರಡು ದೇಹ ಒಂದು ಜೀವ ಇದ್ದಂಗೆ ಇರ್ತಾವ, ಅವ್ರು ಯಾವಾಗೂ ಕೂಡೇ ಇರ್ತಾರೆ ಇಬ್ಬರು. ಬಹಳಷ್ಟು ಸಲ ನೋಡಿದನ ಅವರು ಮಾರ್ಗದರ್ಶನ ಕೂಡ ನಮ್ಗೆಲ್ಲರಿಗೂ ಇರ್ಲಿ. ಇಲ್ಲಿ ನಮ್ಮ ಕುಟುಂಬಕ್ಕೆ ಕರೆಸಿ ನೀವೊಂದು ಗೌರವ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಶರಣಾರ್ಥಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣ ಶರಣ.